ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಲು ThanuManu29 Shorts and ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ನಮ್ಮ ದೀಪಾವಳಿ ಹಬ್ಬದ ವಿಶೇಷವಾದಂಥ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ತಡ ಆಯಿತು ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ, ಸಾರಿ ಫಾರ್ that. ಹಬ್ಬ ಯಾವಾಗಲೂ ಆಯಿತು, ಇವಮ್ಮ ಇವಾಗ ಅಪ್ಲೋಡ್ ಮಾಡ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಸುಮಾರು ಕೆಲಸಗಳು, ತುಂಬ ಕಡೆ ಓಡಾಡೋದಿತ್ತು, ಹಾಗಾಗಿ ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ತಡ ಆಗಿದೆ. ಎಸ್, ಬನ್ನಿ ನಮ್ಮ ದೀಪಾವಳಿ ವ್ಲಾಗನ್ನು ನೋಡೋಣಂತ್ರಿ.
ತನುಗೆ ಅವ್ರ ಸ್ಕೂಲಲ್ಲಿ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಇತ್ತು. ಅದಕ್ಕೋಸ್ಕರ ಅಂಥೇಳಿ ಮಕ್ಕಳ ಹತ್ರ ದಿಯಾಗೆಲ್ಲ ಪೇಂಟಿಂಗ್ ಮಾಡಿಸಿ ಡೆಕೋರೇಷನ್ ಮಾಡಿಸಿದ್ರು. ಸೊ ಎಲ್ಲರೂ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾಯಿದ್ರು ತನ್ಮಯಿ ಆ್ಯಂಡ್ ಅವ್ರ ಫ್ರೆಂಡ್ಸ್ ಎಲ್ಲ. ಸೊ ಅವ್ರ ಜೊತೆ ಚೆಂದ ಎಂಜಾಯ್ ಮಾಡ್ಕೊಂಡೆ ಕರ್ಕೊಂಡು ಬಂದ್ವಿ ಸ್ಕೂಲಿಂದ ಬರುವಾಗ. ಸೊ ಒಂದೆರಡು ಪಿಕ್ ಆ್ಯಂಡ್ ವೀಡಿಯೋಸ್ ತೆಗಿಬೇಕು ಅನಿಸ್ತು, ಸೊ ಅದನ್ನು ತೆಗೆದಿದ್ದೀನಿ. ಹೀಗಿದ್ದಾರೆ ನೋಡಿ ಮಕ್ಕಳು.
ಎಸ್, ನಾವು ದೀಪಾವಳಿ ಹಬ್ಬವನ್ನು ನಾವು ಬೆಂಗಳೂರಲ್ಲಿ ಮಾಡಲಿಲ್ಲ, ನಮ್ಮ ಊರು ಚಿತ್ರದುರ್ಗದಲ್ಲಿ ನಾವು ಮಾಡಿದ್ದು, ನನ್ನ ಗಂಡನ ಮನೆಯಲ್ಲಿ. ಎಸ್, ತರಾತುರಿಯಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ತನ್ಮಯಿಗೆ ತಿಂಡಿ ತಿನ್ನಿಸ್ಕೊಂಡು, ಬಾಕ್ಸ್ಗೆ ತಿಂಡಿ ತೊಗೊಂಡು ಇಲ್ಲಿಂದ ಹೊರಟ್ವಿ. ತನ್ಮಯಿಗೆ ಔಟ್ಸೈಡ್ ಫುಡ್ಡೆಲ್ಲ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಎಲ್ಲಿಗೆ ಹೋಗಲಿ, ಎಷ್ಟೊತ್ತಲ್ಲೇ ಹೋಗಲಿ, ನಾನು ಲಂಚ್ ಬಾಕ್ಸ್ ಅಂತೂ ಇದ್ದೇ ಇರುತ್ತೆ ನನ್ನ ಹತ್ರ ಬ್ಯಾಗಲ್ಲಿ. ಆ್ಯಂಡ್ ಸ್ನ್ಯಾಕ್ಸ್ ಅಂತ ಜಾಸ್ತಿ ಏನೂ ತಗೊಳ್ಳೋದಿಲ್ಲ, ಲೈಟಾಗಿ ಒಂದೆರಡು ಪ್ಯಾಕೆಟ್ ಬಿಸ್ಕೆಟ್ ಮಾತ್ರ ತೊಗೊತೀನಿ ಅಷ್ಟೇ. ಎಸ್, ನೋಡಿ ಈಗ ನಮ್ಮ ಚಿತ್ರದುರ್ಗದ ಝಲಕ್.
ಅಕ್ಕ ತಮ್ಮ ಭೇಟಿ ಆದಮೇಲೆ ಇನ್ನೇನು ಅಲ್ಲಿ ಫುಲ್ ಮಸ್ತ್ ಮಜಾ ಮಾಡೇ ಬಿಡ್ತಾರೆ. ಮನೇನಂತೂ ಚಿಂದಿ ಚಿತ್ರಾನ್ನ ಮಾಡೇ ಬಿಡ್ತಾರೆ. ದೀಪಾವಳಿ ಹಬ್ಬನ ನಾವೆಲ್ಲರೂ ಒಂದೇ ಕಡೆ ಸೆಲೆಬ್ರೇಟ್ ಮಾಡೋದು. ಮನೆ ತುಂಬ ಜನ ಇರ್ತಾರೆ, ಎಲ್ಲರೂ ಸೇರಿ ಹಬ್ಬ ಮಾಡಿದ್ರೇ ಅದು ಸಂಭ್ರಮ ಅಂತ ಅನಿಸೋದು. ನಾವು ಹಬ್ಬದ ಹಿಂದಿನ ದಿನ ಊರಿಗೆ ಹೋಗಿದ್ದು. ಸೊ ನೆಕ್ಸ್ಟ್ ಡೇನೇ ಹಬ್ಬ ಇದ್ದಿದ್ದರಿಂದ ಎಲ್ಲ ಬೆಳಗ್ಗೆ ಬೇಗ ಎದ್ಕೊಂಡು ಈ ಎರಡು ಪುಟಾಣಿ ಮರಿಗಳಿದಾವಲ್ಲ ನಮ್ಮವು ಅಕ್ಕ ತಮ್ಮ, ಅವರು ನೋಡಿಕೊಂಡು ಹಬ್ಬದ ತಯಾರಿಗಳನ್ನು ಮಾಡಿಕೊಂಡು ಸಂಜೆ ಹಬ್ಬಕ್ಕೆ ಎಲ್ಲ ತಯಾರಿ ಮಾಡಿಕೊಂಡು ಹಬ್ಬ ಮಾಡಿದ್ದಾಯಿತು. ಎಸ್, ನಾವು ಹೇಗೆಲ್ಲ ಹಬ್ಬ ಮಾಡಿದ್ದೀವಿ, ಹೇಗೆಲ್ಲ ಪೂಜೆ ಮಾಡಿದ್ದೀವಿ ಒಂದು ಝಲಕನ್ನು ನೋಡ್ಕೊಂಡು ಬನ್ನಿ. ಹಾಗೆ ತನ್ಮಯಿ ಹೇಗೆ ರೆಡಿ ಆಗಿದ್ದಾಳೆ, ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂದರೆ ತನ್ಮಯಿನ ರೆಡಿ ಮಾಡಿರೋದು ಅವರ ಅತ್ತೆ. ನನಗಂತೂ ನನ್ನ ಮಗಳು ಮುದ್ದಾಗಿ ಕಾಣಿಸ್ತಾ ಇದ್ಲು. ಸಂಜೆ ಪೂಜೆ ಟೈಮ್ಗೆ ಎಲ್ಲರೂ ಮನೆ ತುಂಬ ಜನ ಇದ್ದೇ ಇರ್ತಾರೆ. ಈ ಸಾರಿ ನನ್ನ ಸೊಸೆ ಮುದ್ದು ಅಂದರೆ ತನ್ಮಯಿಯವರ ಅತ್ತೆ ಮಗಳು ಕೂಡ ಬಂದಿದ್ಲು. ಕ್ಯೂಟ್ ಕ್ಯೂಟ್ ಸೊಸೆ ಮುದ್ದು, 9 ತಿಂಗಳವಳು. ಈ ಸಲ ಹಬ್ಬದ ಹೈಲೈಟ್ ಅವಳೆ ಅಂತ ಹೇಳ್ಬೋದು. ಎಲ್ಲರೂ ಎತ್ಕೊಳ್ಳೋದು, ಮುದ್ದಾಡೋದು.
ನಾವು ಹಿರಿಯರ ಪೂಜೆ ಹಾಗೆ ಲಕ್ಷ್ಮಿಯನ್ನು ಕೂರಿಸೋದು ಎರಡೂ ಒಂದೇ ದಿನವೇ ಮಾಡೋದು. ಎಸ್, ಲಕ್ಷ್ಮಿಗೆ ಅಲಂಕಾರ ಮಾಡಿ ಈ ಥರ ಕೂರಿಸಿದ್ವಿ, ಹಿರಿಯರಿಗೆ ಈ ಥರ ಪೂಜೆ ಮಾಡಿದ್ವಿ.
ಪೂಜೆ ಎಲ್ಲ ಮುಗಿದ ಮೇಲೆ ಎಲ್ಲರೂ ಒಂದು ಫೋಟೋ ಶೂಟನ್ನು ಮಾಡ್ಕೊಂಡ್ವಿ. ಎಲ್ಲರೂ ಸೇರಿರ್ತೀವಲ್ವ, ಫೋಟೋ ತೆಕ್ಕೊಂಡೇ ತೆಕ್ಕೊಳ್ತೀವಿ. ಎಸ್, ಫೋಟೋಶೂಟೆಲ್ಲ ಮುಗಿಸ್ಕೊಂಡ ಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಪಟಾಕಿ ಹೊಡೆಯೋಣ ಅಂಥೇಳಿ ಕೆಳಗೆ ಹೋದ್ವಿ. ನನಗೆ ಪರ್ಸ್ನಲಿ ಪಟಾಕಿ ಎಲ್ಲ ಜಾಸ್ತಿ ಹೊಡೆಯೋಕ್ಕೆ ಇಷ್ಟನೂ ಆಗಲ್ಲ, ಹೊಡೆಯೋದು ಕಡಿಮೆನೇ. ಮುಂಚೆ ಅಂತೂ ನನಗೇನು ಪಟಾಕಿ ಎಲ್ಲ ಸುರ್ಸುರು ಬತ್ತಿ ಕೂಡ ನಾವು ಹಚ್ತಾನೆ ಇರಲಿಲ್ಲ. ಇತ್ತೀಚೆಗೆ 2 ಇಯರ್ಸಿಂದ ಅಟ್ಲೀಸ್ಟ್ ಇದಾದರೂ ಹಚ್ಚೋಣ ಅಂಥೇಳಿ ಸುರ್ಸುರು ಬತ್ತಿ ಒಂದು ಹಚ್ತೀನಿ ಅಷ್ಟೇ. ಆ್ಯಕ್ಚುಲಿ ಪಟಾಕಿ ಸೇಫ್ ಕೂಡ ಅಲ್ಲ ಆ್ಯಂಡ್ ತುಂಬ ಪೊಲ್ಯೂಷನ್ ಆಗುತ್ತೆ. ಇದೇ ಕಾರಣಕ್ಕೆ ನಾನು ನನ್ನ ತಮ್ಮ ಅಂತೂ ಮುಂಚೆಯಿಂದನೂ ಪಟಾಕಿ ಎಲ್ಲ ಹೊಡೆಯೋದೇ ಇಲ್ಲ. ಆ್ಯಂಡ್ ಪಟಾಕಿ ಹೊಡೆಯೋರಿಗೆ ಹೇಳೋದು ಏನು ಅಂದರೆ, ಹೊತ್ತಿಲ್ದೊತ್ತಲ್ಲಿ ಯಾವ್ಯಾವಾಗೋ ಪಟಾಕಿ ಎಲ್ಲ ಹೊಡಿತಾ ಇರ್ತಾರೆ. ಎಸ್, ಈ ಥರ ದಯವಿಟ್ಟು ಮಾಡಬೇಡಿ. ಬೆಳಗಿನ ಜಾವ 4 ಗಂಟೆಗೆ ಹೊಡೆಯೋದು, ಇಲ್ಲ ಮಧ್ಯರಾತ್ರಿ 12 ಗಂಟೆಗೆ ಹೊಡೆಯೋದು, ಹೀಗೆಲ್ಲ ಮಾಡ್ತೀರಾ. ಪುಟ್ಟ ಪುಟ್ಟ ಮಕ್ಕಳೆಲ್ಲ ಮಲಗಿರ್ತಾರೆ ಮನೇಲಿ. ನೀವು ಈ ಥರ ಯಾವ್ಯಾವಾಗೋ ಪಟಾಕಿ ಎಲ್ಲ ಹೊಡೆಯೋದ್ರಿಂದ ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ. ಪಾಪ ಅವರನ್ನು ಮಲಗಿಸಿರ್ ಯಾವಾಗ ತಾನೇ ರೆಸ್ಟ್ ಮಾಡ್ತಾ ಇರ್ತಾರೆ ತಾಯಂದರು, ಅಂಥವ್ರಿಗೂ ಕೂಡ ಇದರಿಂದ ತೊಂದರೆ ಆಗುತ್ತೆ. ಆ್ಯಂಡ್ ವಯಸ್ಸಾದಂಥವ್ರು ಇರ್ತಾರೆ, ಕೆಲವರು ಆರೋಗ್ಯ ಸರಿ ಇಲ್ಲದೆ ಇರೋಂಥವ್ರು ಇರ್ತಾರೆ. ನೀವು ಮಾಡೋ ಈ ಹುಚ್ಚಾಟಗಳಿಂದ ಅವರೆಲ್ಲರಿಗೂ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಸೊ ದಯವಿಟ್ಟು ಪಟಾಕಿ ಹೊಡೀರಿ, ಬೇಡ ಅಂತ ಹೇಳಲ್ಲ, ಲಿಮಿಟಾಗಿ ಹೊಡೀರಿ. ಆ್ಯಂಡ್ ಅದಕ್ಕೆ ಅಂತ ಒಂದು ಟೈಮ್ ಇರುತ್ತೆ, ಆ ಟೈಮಲ್ಲಿ ಮಾತ್ರ ಹೊಡೀರಿ. ಅದು ಬಿಟ್ಟು ಯಾವ್ಯಾವಾಗೋ ಮಧ್ಯರಾತ್ರಿಲಿ ಶೋ ಕೊಡ್ಕೊಂಡು ಹೊಡಿಯೋಕ್ಕಂತೂ ಹೋಗಬೇಡಿಯಪ್ಪ. ಯಾರು ಈ ಥರ ಎಲ್ಲ ಮಾಡ್ತಿರಲ್ಲ, ಮಧ್ಯರಾತ್ರಿಲಿ ಹೊಡೆಯೋದು, ಬೆಳಗಿನ ಜಾವ 4 ಗಂಟೆಗೆ ಹೊಡೆಯೋದು, ಹಿಂಗೆಲ್ಲ ಅಂಥವ್ರಿಗೆ ಇದು ಹೇಳ್ತಾ ಇರೋದು.
ಇನ್ನು ಅಮ್ಮನ ಮನೇಲಿ ಕೂಡ ಹಿರಿಯರ ಪೂಜೆಯನ್ನು ಮಾಡ್ತಾರೆ. ನನ್ನ ಅಪ್ಪನ ಪೂಜೆ ಮಾಡೋದಕ್ಕೆ ನನಗೆ ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಸೊ ಅವ್ರು ಹೇಗೆ ಹಬ್ಬವನ್ನು ಸಿಂಪಲ್ಲಾಗಿ ಮಾಡಿದ್ದಾರೆ ಅಂಥೇಳಿ ಹಾಕಿದ್ದೇನೆ ಈ ವ್ಲಾಗಲ್ಲಿ. ಅವರಂತೂ ನಮ್ಮನ್ನು ಪ್ರತಿ ವರ್ಷ ಮಿಸ್ ಮಾಡ್ಕೊತಾನೆ ಇರ್ತಾರೆ. ಬಟ್ ಏನು ಮಾಡೋದು, ಇಷ್ಟೇ ಹೆಣ್ಮಕ್ಳ ಜೀವನ. ಮದುವೆ ಆದಮೇಲೆ ಕರೆಕ್ಟ್ ಟೈಮಿಗೆ ತವ್ರ ಮನೆಗೆ ಹೋಗೋಕ್ಕಾಗೋದೇ ಇಲ್ಲ. ಸೊ ಅಷ್ಟೇ. ಇನ್ನು ನಮ್ಮದು ಹಬ್ಬ ಎಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಡೇ ನಾನು ನನ್ನ ಫ್ರೆಂಡ್ ಊರಿಗೆ ಹೋಗಿದ್ದೆ. ಗೊತ್ತಲ್ವಾ ನಿಮಗೆ ನನ್ನ ಫ್ರೆಂಡ್ ಅಶ್ವಿನಿ ಅಂತ ಹೇಳಿ, ಅವಳ ಊರಿಗೆ ಹೋಗಿದ್ವಿ. ಅವಳಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾಳೆ. ನನಗೆ ಅವಳು ಆ ಥರ ಎಲ್ಲ ಡೆಕೋರೇಟ್ ಮಾಡಿ ಸೆಲೆಬ್ರೇಟ್ ಮಾಡಿರೋದು ನೋಡಿನೇ ಅವಳ ಹತ್ರ ವೀಡಿಯೋ ಹಾಕಿಸ್ಕೊಂಡು ಈ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ ನೋಡಿ. ಎಲ್ಲ ಹ್ಯಾಂಡ್ಮೇಡು, ಅವಳೇ ಮಾಡಿರುವಂಥದ್ದು ಇದೆಲ್ಲ. ಚೆಂದ ಮಾಡಿದ್ಲು. ಎಸ್, ಅವಳದು ಒಂದು ಹಬ್ಬದ ಝಲಕು ಹೀಗಿದೆ ನೋಡಿ. ಇವ್ರೂರಲ್ಲಿ ಹಬ್ಬ ಮುಗಿದು ಒಂದು ವಾರಕ್ಕೆ ಮನೆ ಮನೆ ಹತ್ರ ಚಿಕ್ಕ ಮಕ್ಕಳು ದೀಪ ಹಿಡ್ಕೊಂಡು ಹಾಡೆಲ್ಲ ಹೇಳ್ಕೊಂಡು ಬರ್ತಾರೆ. ಅವರಿಗೆ ಏನಾದರೂ ಗಿಫ್ಟ್ಸು ಅಥವಾ ಏನಾದರೂ ಕೊಟ್ಟು ಕಳಿಸ್ಬೇಕು ಅನ್ನೋ ಪದ್ಧತಿ ಇದೆ. ಎಸ್, ಅದ್ರ ವೀಡಿಯೋನೂ ಹಾಕಿದ್ದೀನಿ ನೋಡಿ.
ಕೆರಕನ ಕೊಡಿಗೆ ಕೆರವಳ ಮಾವ ನಿನಕೊಂಡು ನಿನಕೊಂಡು ಕಾದಳಂಚು ಕಬ್ಬಿನ ಅಂಚು ಎಡಕ್ಕೆ ಬಾರೆ ಸಣ್ಣವಳೇ ಸಣ್ಣವಳು ಅಚಮುಲೆ ಒಬ್ಬಳು ಇಚಮುಲೆ ಒಬ್ಬಳು ಕ್ಯಾರ್ ಕ್ಯಾರೆನ್ನೆ.
ಊರಲ್ಲಿ ನನ್ನ ಫ್ರೆಂಡು ಮನೆ ಕಟ್ಟಿಸ್ತಾ ಇದ್ದಾಳೆ. ಮನೆ ಕಟ್ಟಿಸೋ ಪೂಜೆ ಮಾಡುವಾಗ ನಾವು ಹೋಗಿರಲಿಲ್ಲ, ಪಾಯ ಪೂಜೆ ಮಾಡುವಾಗ. ಸೊ ನೋಡೋಣ ಹೇಗೆ ಕಟ್ಟಿಸ್ತಾ ಇದ್ದಾಳೆ ಅಂಥೇಳಿ ನೋಡೋಕ್ಕೆ ಹೋಗಿದ್ವಿ. ಅಲ್ಲಿ ನಮ್ಮ ತನ್ಮಯಿ ಹಾಗೆ ಸಿರಿ, ನಮ್ಮ ಅಶ್ವಿನಿ ಮಗಳು, ಇಬ್ಬರು ಚೆನ್ನಾಗಿ ಮಣ್ಣಲ್ಲಿ ಆಟ ಆಡಿದರು. ನಮ್ಮ ತನ್ಮಯಿಗಂತೂ ಈ ಥರ ಹಳ್ಳಿ ಸೈಡ್ ಹೋಗ್ಬಿಟ್ರೆ ಫುಲ್ ಖುಷಿ, ಮಣ್ಣಲ್ಲಿ ಚೆನ್ನಾಗಿ ಆಟ ಆಡ್ಬಿಡ್ತಾಳೆ. ನಾನು ಅಷ್ಟೇ ಆಟ ಆಡಲಿ ಅಂತ ಬಿಟ್ಬಿಡ್ತೀನಿ. ಇನ್ನು ಅವರಿಬ್ಬರು ಫ್ರೆಂಡ್ಸು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ನಾವು ಫ್ರೆಂಡ್ಸ್ ಇಬ್ಬರು ಕೂತ್ಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದು ಒಳ್ಳೆ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿದೆ ಅಂತ ಹೇಳ್ಬೋದು. ನನ್ನ ಫ್ರೆಂಡ್ ಊರಿಂದ ರಿಟರ್ನ್ ಬರುವಾಗ ಸೀಟ್ ಆಟೋದ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ ನಾವು. ನಾನು ಫಸ್ಟ್ ಟೈಮು ಈ ಥರ ಬಂದಿದ್ದು. ಆನಂತರ ಅಲ್ಲಿಂದ ಕೆಲವು ರಿಲೇಟಿವ್ಸ್ ಊರಿಗೆ ಹೋಗೋದಿತ್ತು. ಕೆಲವರಿಗೆಲ್ಲ ಹುಷಾರಿರಲಿಲ್ಲ, ಹಾಗಾಗಿ ನೋಡ್ಕೊಂಡು ಬರೋಣ ಅಂಥೇಳಿ ನಾವು ಫ್ಯಾಮಿಲಿ ಎಲ್ಲ ಹೋಗಿ ನೋಡಿಕೊಂಡು ರಿಟರ್ನ್ ಬರುವಾಗ ನಮ್ಮ ಅತ್ತೆಯ ಊರು, ನಮ್ಮ ಅತ್ತೆಯ ತವರು ಮನೆಯಲ್ಲಿ ಕೂಡ ಹಬ್ಬ ಇತ್ತು. ಅಂದರೆ ನಾವು ಮಾಡಿದ 2 ಡೇಸ್ ಆದಮೇಲೆ ಅವ್ರು ಮಾಡ್ತಾರೆ ಹಬ್ಬನ. ಅವ್ರ ಮನೇಲೂ ಹಬ್ಬವನ್ನು ಮುಗಿಸ್ಕೊಂಡು ರಿಟರ್ನ್ ಬಂದು ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ ನಾವು.
ಹೀಗೆ ಎಲ್ಲ ಕಡೆ ಸುತ್ತಕೊಂಡು ಹಬ್ಬ ಮುಗಿಸ್ಕೊಂಡು ಬ್ಯಾಂಗ್ಳೂರು ರಿಟರ್ನ್ ಆಗೋದ್ರೊಳಗೆ ನಮಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತಪ್ಪ. ಎಸ್, ಇದಾಗಿತ್ತು ನಮ್ಮ ದೀಪಾವಳಿಯ ಸೆಲೆಬ್ರೇಷನ್ ವ್ಲಾಗು. ಹೇಗಾಗಿತ್ತು ಅಂತ ದಯವಿಟ್ಟು ತಿಳಿಸಿ. ಕಾಮೆಂಟ್ ಸೆಕ್ಷನ್ ನಿಮ್ಮದೇ ಅಪ್ಪ, ದಯವಿಟ್ಟು ಕಮೆಂಟ್ ಮಾಡಿ ಹೇಗಾಗಿದೆ ವ್ಲಾಗ್ ಅಂತ ಹೇಳಿ. ಆ್ಯಂಡ್ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೂಡ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. Thank you everyone, bye.